ಸಭೆ ಇವಾಗ ನಾವು ಇಲ್ಲಿ ಸಭೆಯಾಗಿ ಸೇರಿ ಬಂದಿದ್ದೀವಲ್ಲ, ಈ ಸಭೆಗೆ ವಯಸ್ಸೆಷ್ಟು? ನಮ್ಮ ಸಭೆ ಅಲ್ಲ, ಯೇಸು ಸ್ವಾಮಿ ಸ್ಥಾಪಿಸಿದ ಸಭೆ 2000 ವರ್ಷಗಳಲ್ವಾ? ಈ ಸಭೆಗೆ ಹ್ಯಾಪಿ ಬರ್ತ್ಡೇ ಹಾಡ್ಬೇಕಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಅದು ಯೇಸು ಸ್ವಾಮಿಯ ಮರಣದ ದಿನದಿಂದ, ಹೌದಲ್ವಾ? ಅಂದ್ರೆ ಈ ಸಭೆಯಲ್ಲಿ ನಾವು ಬಂದಿದ್ದೀವಿ, ಕೂತಿದ್ದೀವಿ, ಆಶೀರ್ವಾದ ಹೊಂದಿದ್ದೀವಿ, ಅನೇಕ ಕುಟುಂಬಗಳನ್ನ ನಾವು ಮೀಟ್ ಮಾಡ್ತಾ ಇದ್ದೀವಿ. ಈ ಒಂದು ಅನ್ಯೋನ್ಯತೆ, ಈ ಒಂದು ಪ್ರೀತಿ, ಇದರ ಒಂದು ಆಶೀರ್ವಾದ, ಇದರ ಒಂದು ಲಾಭಗಳ ಹಿಂದೆ ಏನಿದೆ? ಯೇಸು ಸ್ವಾಮಿಯ ಸಾವಿದೆ, ಹೌದಾ? ಯಾರಿಗಾದ್ರೂ ಹ್ಯಾಪಿ ಬರ್ತ್ಡೇ ಅಂತ ಹೇಳುವಾಗ ಯಾವಾಗ ಹೇಳ್ತೀವಿ? ಅವ್ರ ಬರ್ತ್ಡೇ ದಿನ. ಸಭೆಗೆ ಹ್ಯಾಪಿ ಬರ್ತ್ಡೇ ಅಂತ ನಾವು ಯಾವಾಗ ಹೇಳ್ಬೇಕು? ಯೇಸು ಸ್ವಾಮಿಯ ಮರಣದ ದಿನ. ಇದು ಎಷ್ಟು ರೋಚಕ. ಆದರೆ ದೇವರು ಆಯ್ಕೆ ಮಾಡಿರೋದು ತನ್ನ ಸಭೆ ಶುರುವಾಗೋದಕ್ಕೆ ತನ್ನ ಸಾವನ್ನೇ ಅಲ್ವಾ? ಮೂರನೇ ದಿನ ಎದ್ರು, ಮಹಿಮೆಯಾಗಿ ಎಲ್ಲರಿಗೂ ಕಾಣಿಸ್ಕೊಂಡ್ರು, ಪವಿತ್ರಾತ್ಮನನ್ನು ನಮಗೆ ಕಳಿಸಿದ್ರು, ಆತನನ್ನು ನಮ್ಮನ್ನು ನಡೆಸ್ತಾ ಇದ್ದಾನೆ. ಆದರೆ ಆತನ ಸಾವು ನಮ್ಮನ್ನು ಆಕರ್ಷಿಸಿದಷ್ಟು, ಆತನ ಪ್ರೀತಿ ನಮ್ಮನ್ನು ಆಕರ್ಷಿಸಿದಷ್ಟು ಬೇರೆ ಯಾವುದೂ ಆಕರ್ಷಿಸೋದಿಲ್ಲ, ಹೌದಲ್ವಾ? ಹೌದಲ್ವಾ? ಇವತ್ತು ನಾವು ಹಾಡಿದ್ವಿ, ಕೇಳಿದ್ವಿ, ಆತನು ಹುಟ್ಟಿ ಬಂದನು, ನಮಗೋಸ್ಕರ ಪ್ರಾಣ ಕೊಟ್ಟನು, ಮತ್ತೆ ಬರಲಿದ್ದಾನೆ. ಇದು ಸುವಾರ್ತೆ. ಈ ಒಂದು ಸುವಾರ್ತೆಯ 4 ಸುವಾರ್ತೆಯ ಪುಸ್ತಕಗಳೇನಿದೆ ಅದು ನಮಗೋಸ್ಕರ ಬರೆಯಲ್ಪಟ್ಟ ಪುಸ್ತಕಗಳು. ಅದರನ್ನು ಬರೆದ ಲೇಖಕರು, ಅದರಲ್ಲಿರುವ ಸಂದೇಶಗಳು ಎಲ್ಲವೂ ನಮಗೋಸ್ಕರ. ಒಂದೊಂದು ಪುಸ್ತಕಕ್ಕೆ ಒಂದು ಹಿನ್ನೆಲೆ ಇದೆ, ಒಂದೊಂದು ಪುಸ್ತಕಕ್ಕೆ ಒಂದು ಮುಖ್ಯಾಂಶ ಇದೆ, ಒಂದೊಂದು ಪುಸ್ತಕಕ್ಕೂ ಒಂದು ಉದ್ದೇಶವಿದೆ. ಆದ್ರೆ ಎಲ್ಲವೂ ಸೇರಿ ನಮಗೋಸ್ಕರ ಬರೆಯಲ್ಪಟ್ಟಿದೆ. ನಾವು ಅದನ್ನು ಓದಿ, ಅದನ್ನ ನಾವು ಅಧ್ಯಯನ ಮಾಡಿ, ಅದರಲ್ಲಿರುವ ಪ್ರತಿ ಒಂದು ಸಾರಾಂಶವನ್ನು ಜೀರ್ಣಿಸಿಕೊಂಡು ಅರ್ಥ ಮಾಡ್ಕೊಳ್ಳೋದಕ್ಕಾಗಿ ಈ ಪುಸ್ತಕ ನಮಗೆ ಕೊಡಲ್ಪಟ್ಟಿದೆ. ಈಗ ಇಂಥ ಒಂದು ಮಹಿಮೆಯುಳ್ಳ ಪುಸ್ತಕ, ಇದರಲ್ಲಿ ಬರೆದಿರುವ ವಿಚಾರಗಳು ನಾವು ಮಾತನಾಡಿಕೊಳ್ಳುವಾಗ ಈ ಪುಸ್ತಕದಲ್ಲಿ ಒಂದು ವಿಶೇಷವಾದ ಸಂದೇಶ ಯಾವಾಗ್ಲೂ ನಮಗೆ ಕೇಳಿಸುತ್ತೆ. ಅದೇನು? ಯೇಸುವಿನ ಪ್ರೀತಿ, ಯೇಸುವಿನ ಮರಣ, ಆತನ ಸೇವೆ. ಹೌದಾ? ನಾನು ನಿಮ್ಮೆಲ್ಲರನ್ನ ಈಗ ಒಂದು ಪ್ರಶ್ನೆ ಕೇಳ್ತೇನೆ. ನಾವೆಲ್ಲರೂ ಹುಟ್ಟಿದಾಗ್ಲೇ ಯೇಸು ಸ್ವಾಮಿ ಯಾರು ಅಂತ ಗೊತ್ತಿದ್ದು ಹುಟ್ಟಿದೀವ? ಈಗ ನಾನು ಯೇಸು ಸ್ವಾಮಿಯನ್ನ ಒಂದು ಕಾಲದ ಘಟ್ಟಕ್ಕೆ ಬಂದು ನಾನು ಯೇಸು ಸ್ವಾಮಿಯನ್ನ ಅರ್ಥಕೊಂಡೆ. ಯೇಸು ಸ್ವಾಮಿಯನ್ನ ಅರ್ಥಕೊಂಡ ಮೇಲೆ ನನಗೆ ಮದುವೆ ಆಯ್ತು, ನನ್ನ ಮಕ್ಕಳಾದ್ರು. ಇವಾಗ ಆ ಮಕ್ಕಳು ನನಗೆ ಹುಟ್ಟಿದ್ದಾರೆ ಅಂತ ಅವ್ರು ಯೇಸು ಸ್ವಾಮಿನ ತಿಳ್ಕೊಂಡು ಹುಟ್ಟಿದಾರ? ಅವರು ಮುಂದುವರೆದು ಬೆಳೆದು ಒಂದು ಸ್ಥಾನದಲ್ಲಿ ಯೇಸುವಿನ ಸತ್ಯವೇನು, ಯೇಸು ಯಾಕೆ ಬಂದ್ರು, ಯೇಸು ಬಂದ ಕಾರಣ, ಆತನು ಸತ್ತ ಕಾರಣ, ಎದ್ದ ಕಾರಣವೆಲ್ಲವೂ ಅವರ ಮನಸ್ಸಿನಲ್ಲಿ ಅವರು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಸಲು ಶಕ್ತನು ದೇವರೇ.
ಹೌದಲ್ವಾ? ಅದಕ್ಕೋಸ್ಕರ ಚಡಪಡಿಸೋ ಅವಶ್ಯಕತೆ ನಮಗಿಲ್ಲ. ಯಾಕಂದ್ರೆ ಪ್ರತಿ ಒಂದು ಮನುಷ್ಯನ ಮಾನವನ ಹಿಂದೆ ಯೇಸು ಸ್ವಾಮಿಯೇ ಹೋಗಿ ಆತನ ಆತ್ಮದ ಮುಖಾಂತರ ಅವರ ಬಾಗಿಲು ತಟ್ತಾ ಇದ್ದಾರೆ, ಹೌದಲ್ವಾ? ನಾವು ಹೇಳ್ಬೋದಷ್ಟೇ, ಆ ಬಾಗಿಲು ತಟ್ತಾ ಇರೋದು ಯೇಸು ಸ್ವಾಮಿನೇ. ಆತನು ಅನೇಕ ಅನೇಕ ಕಾರ್ಯಗಳನ್ನು ಮಾಡಿದ್ರು, ಅನೇಕ ಅನೇಕ ಸೂಚಕ ಕಾರ್ಯಗಳನ್ನು ಮಾಡಿ ತೋರಿಸಿದ್ರು. ಅದನ್ನೆಲ್ಲವನ್ನು ನೋಡಿ ಮನುಷ್ಯನಿಗೆ ತಿರಸ್ಕಾರ ಮಾಡಕ್ಕೆ ಆಗದೆ ಹೋಯ್ತು. ಅಂದ್ರೆ ಏನಂತ ತಿರಸ್ಕಾರ ಮಾಡಕ್ಕಾಗ್ಲಿಲ್ಲ ಅವ್ರಿಗೆ? ಯೇಸು ದೇವರಲ್ಲ ಅಂತ ತಿರಸ್ಕಾರ ಮಾಡಕ್ಕಾಗ್ಲಿಲ್ಲ ಅವ್ರಿಗೆ. ಎಷ್ಟೋ ಜನಕ್ಕೆ ಆತನು ಮಾಡಿರುವ ಕೆಲವು ಕಾರ್ಯಗಳನ್ನೇ ನೋಡಿ ಇದು ದೇವರೇ ಅಂತ ಹೇಳ್ಬಿಟ್ರು. ಸಾವಿನವರೆಗೂ ಯಾರು ಕಾಯ್ಲಿಲ್ಲ. ಆತನ ಶಿಷ್ಯಂದ್ರು ನೀನು ಮೇಲಿಂದ ಬಂದೆ ಅಂತ ಹೇಳೋದಕ್ಕೆ ಸಾವನ್ನ ನೋಡಿದ್ರ? ಇಲ್ಲ. ಅದಕ್ಕೂ ಮುಂಚೆನೆ ಪೇತ್ರನು ಹೇಳಿದ ನೀನು ದೇವರ ಮಗನು ಅಂತ. ಈ ರೀತಿ ನಾವೆಲ್ಲರೂ ಮನುಷ್ಯರು, ನಾವು ಶರೀರದಲ್ಲಿ ಹುಟ್ಟಿದವರು. ಈ ರೀತಿ ನಾವು ದೇವರನ್ನ ಹುಟ್ಟಿದಾಗ್ಲೇ ಕಂಡುಕೊಳ್ಳಿಲ್ಲ, ಮುಂದಕ್ಕೆ ಬಂದು ಒಂದು ಹಂತದಲ್ಲಿ ದೇವರನ್ನ ನಾವು ಕಂಡುಕೊಂಡ್ವಿ. ಅದೇ ರೀತಿ ಈ ಸಭೆ 2000 ವರ್ಷಗಳಿಂದ ಅನೇಕರು ನಮ್ಮ ರೀತಿ ದೇವರನ್ನ ಕಂಡುಕೊಂಡು ಮುಂದುವರಿಸ್ಕೊಂಡು ಬಂದಿರೋದಕ್ಕಾಗಿ ಈ ಸಭೆ ದೇವರ ಶಕ್ತಿಯಿಂದ ಇಲ್ಲಿವರೆಗೂ ಬಂದಿದೆ. ಇದು ಒಂದು ಹಿನ್ನೆಲೆ. ನಾವೆಲ್ಲ ಭಾರತೀಯರಲ್ವಾ? ನಮಗೊಂದು ಹಿನ್ನೆಲೆ ಇದೆ ಅಲ್ವಾ? ಇಲ್ಲಿ ಒಂದು ಕಲ್ಚರ್ ಇದೆ. ಯಾರೇ ಯಾರೇ ಯಾವುದೇ ಹಿನ್ನೆಲೆ ಆದ್ರೂ ನಮ್ಮ ಕಲ್ಚರ್ ಅಂದ್ರೆ ನಮ್ಮ ಒಂದು ಸಂಸ್ಕಾರ, ಸಂಸ್ಕೃತಿ ನಮ್ಮ ಮೇಲೆ ಹೆಚ್ಚಿನ ಪ್ರಭಾವ ಬೀರಿದೆ. ನಾವು ಏನ್ ಯೋಚನೆ ಮಾಡಿದ್ರು ನಾವು ಹೇಗೆ ಬಂದಿದ್ವಿ ಅದ್ರ ಪ್ರಕಾರ ಯೋಚನೆ ಮಾಡ್ತೀವಿ. ನಾವ್ ಏನು ಮಾತಾಡಿದ್ರು, ನಿರ್ಧಾರ ಮಾಡಿದ್ರು, ನಾವು ಬೆಳೆದು ಬಂದಿರುವ ಪ್ರತಿಯೊಂದು ಘಟ್ಟವು ನಮ್ಮ ಮೇಲೆ ಒಂದಲ್ಲ ಒಂದು ಕಾರಣದಲ್ಲಿ ಪ್ರಭಾವ ಬೀರ್ತಾನೆ ಇರುತ್ತೆ. ಅದರ ಒಂದು ಮುಖಾಂತರವೇ ನಾವೆಲ್ಲವನ್ನ ನೋಡ್ತಾ ಇರ್ತೀವಿ. ಈಗ ಒಂದು ವಾಕ್ಯ ಭಾಗಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ಆಯ್ತಾ? ಅಂದ್ರೆ ನಾನು ನಿಮಗೆ ವಿವರಗಳನ್ನ ಕೊಡ್ತೀನಿ, ನೀವೆಲ್ಲರೂ ನನ್ ಜೊತೆ ಬಂದು ಅಲ್ಲಿ ಏನಾಗ್ತಾ ಇದೆ ಅಂತ ನೋಡಿ, ಆಯ್ತಾ? ಇದು ವಾಕ್ಯ ಭಾಗ ಯೋಹಾನ ಬರೆದ ಪುಸ್ತಕ 13:1. ಪಸ್ಕದ ಹಬ್ಬ. ಪಸ್ಕದ ಹಬ್ಬ ಅಂದ್ರೆ ಯಹೂದ್ಯರಿಗೆ, ಅಂದ್ರೆ ಇಸ್ರಾಯೇಲಲ್ಲಿ ಹುಟ್ಟಿದ ಜನರು, ಆ ಜಾತಿಯಲ್ಲಿ ಹುಟ್ಟಿದವರು, ಅವರಿಗೆ ಎಷ್ಟೋ ಹಬ್ಬಗಳಿದೆ. ಪಸ್ಕ ಹಬ್ಬ ಅಂತ ಹೇಳಿದ್ರೆ ಅದು ವಿಶೇಷವಾದ ಹಬ್ಬ. ಯಾಕೆ ಹೇಳಿದ್ರೆ ಪಸ್ಕದ ಹಬ್ಬದ ಒಂದು ಉದ್ದೇಶ, ಪಸ್ಕದ ಹಬ್ಬದ ಒಂದು ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಐಗುಪ್ತದಿಂದ ಮೋಶೆ ಇಸ್ರಾಯೇಲರನ್ನ ಆ ದಾಸತ್ವದಿಂದ, ಆ ಒಂದು ಗುಲಾಮತ್ವದಿಂದ ಕರ್ಕೊಂಡು ಐಗುಪ್ತದಿಂದ ನಾವೆಲ್ಲರೂ ಹೊರಗ್ ಬಂದ್ವಿ. ನಮ್ಮ ಹಿರಿಯರು, ಪೂರ್ವಿಕರು ಎಲ್ಲರೂ ಅವರು ಹೊರಗ್ ಬಂದ್ರು. ಅದನ್ನೆಲ್ಲ ನೆನೆಸಿ ಆಚರಿಸ್ಕೊಳ್ಳುವ ಒಂದು ಹಬ್ಬ ಪಸ್ಕದ ಹಬ್ಬ.
ಅದನ್ನು ಯಹೂದಿಯರು ಇವತ್ತಿನವರೆಗೂ, ಇವಾಗ್ಲೂ ನೀವು ಇಸ್ರೇಲ್ಗೆ ಹೋದ್ರು ಪಸ್ಕದ ಹಬ್ಬ ಅಂದ್ರೆ ಪ್ಯಾಸೋವರ್, ಫೀಸ್ಟ್ ಆಫ್ ಪ್ಯಾಸೋವರ್, ಅದನ್ನ ಅವರು ಆಚರಣೆ ಮಾಡೇ ಮಾಡ್ತಾರೆ. ಯಾವ ರೀತಿ ದೇವರು ಗುಲಾಮಗಿರಿಯಿಂದ, ದಾಸತ್ವದಿಂದ ನಮ್ಮನ್ನು ಹೊರಗೆ ತಗೊಂಡ್ ಬಂದ್ರು ಅನ್ನೋದನ್ನ ಅವರು ನೆನೆಸೇ ನೆನೆಸ್ತಾರೆ. ಒಂದು ಕೆಲವು ಕಥೆಗಳಿದೆ, ಅವರು ಕುಟುಂಬವಾಗಿ ಸೇರಿ ಒಂದು ಔತಣವನ್ನು ಸಿದ್ಧ ಮಾಡಿ, ಅವ್ರ ಕುಟುಂಬಸ್ಥರು ಅಂದ್ರೆ ಮಕ್ಕಳು, ಹೆಂಡತಿ, ಮಕ್ಕಳು, ಮನೆಯ ದೊಡ್ಡ ಯಜಮಾನನು ಕೂತ್ಕೊಂಡು ಆ ಔತಣವನ್ನು ಮಾಡೋದಕ್ಕಿಂತ ಮುಂಚೆ ಅವ್ರ ಕುಟುಂಬಸ್ಥರ ಕೈಗಳನ್ನು ಹಿಡ್ಕೊಂಡು ಹೀಗೆ ಮನೆಯಿಂದ ಹೊರಗೆ ಹಿಂಗ್ ಹೋಗೋ ಒಂದು ವಾಡಿಕೆ ಇದೆ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಅವ್ರು ನೆನೆಸ್ಕೊಂಡು ಆ ತರ ಮಾಡ್ತಾ ಇದ್ದಾರೆ. ಅಂದ್ರೆ ದೇವರು ನಮ್ಮನ್ನ ಗುಲಾಮಗಿರಿಯಿಂದ ಈ ರೀತಿ ಹೊರಗೆ ತಗೊಂಡ್ ಬಂದಿದ್ದಾರೆ ಅಂತ ಒಂದು ಏನದು ಪ್ರದರ್ಶನಕ್ಕಾಗಿ ಆ ರೀತಿ ಮಾಡ್ತಾರೆ. ಈ ಹಬ್ಬ ತುಂಬಾ ಮುಖ್ಯವಾದ ಹಬ್ಬ. ಇವಾಗ ಯೇಸು ಸ್ವಾಮಿ ಯಹೂದಿರಲ್ವಾ? ಅವ್ರು ಯಾವ ಜಾತಿಯಲ್ಲಿ ಹುಟ್ಟಿದವರು? ಯಹೂದಿ ಕುಲದಲ್ಲಿ. ಅವ್ರು ಎಲ್ಲಿದ್ದಾರೆ? ಇಸ್ರಾಯೇಲಲ್ಲಿದ್ದಾರೆ. ಇವಾಗ ಪಸ್ಕದ ಹಬ್ಬ ಬಂದಿದೆ, ಅವರು ಇದನ್ನು ಆಚರಿಸ್ತಾರೆ. ಇದನ್ನ ನಾವು ಕೆಲವು ಹಿನ್ನೆಲೆಗಳನ್ನು ನೋಡಿದ್ರೆ, ಈ ಪಸ್ಕದ ಹಬ್ಬವನ್ನು ಆಚರಿಸುವಾಗ ಈ ಒಂದು ವಾಕ್ಯವನ್ನು ನೋಡುವಾಗ ಯೇಸು ಸ್ವಾಮಿ ಬೆತಣಿ ಅನ್ನುವ ಒಂದು ಜಾಗದಲ್ಲಿ ಇದ್ದಾರೆ. ಅದು ಆತನ ಸ್ವಂತ ಊರಲ್ಲ. ಯೇಸು ಸ್ವಾಮಿ ಸ್ವಂತ ಊರು ಯಾವುದು? ನಜರೇತ್. ಆತನ ಹುಟ್ಟು ಊರು ಯಾವುದು? ಬೆತ್ಲಹೇಮಿನಲ್ಲಿ ಹುಟ್ಟಿದ್ರು ಅವರು. ಆತನ ತಂದೆ ತಾಯಿ ಇದ್ದದ್ದು ನಜರೇತಿನಲ್ಲಿ. ಅಂದ್ರೆ ಅವರಿಗೆ ಆ ಒಂದು ಔತಣ, ಆ ಒಂದು ಪಸ್ಕದ ಹಬ್ಬ ಮಾಡ್ಕೊಳ್ಳೋದಕ್ಕಾಗಿ ಅಲ್ಲಿ ಮನೆ ಇಲ್ಲ. ಅದಕ್ಕೋಸ್ಕರ ನಾವು ಮಾರ್ಕ ಸುವಾರ್ತೆ 14ನ್ನು ನಾವು ಓದಿದ್ರೆ ಅಲ್ಲಿ ಏನಂತ ಬರ್ದಿದೆ ಅಂತ ಹೇಳಿದ್ರೆ, ಆತನು ಬೆತನ್ಯದಲ್ಲಿ ಕುಷ್ಠ ರೋಗಿಯಾದ ಸಿಮೋನನ ಮನೆಯಲ್ಲಿ ಇದ್ದು ಊಟಕ್ಕೆ ಕೂತಿದ್ದಾಗ, ಇದು ಬೆತನ್ಯದಲ್ಲಿ ಒಂದು ನಡೀತಾ ಇರೋ ಒಂದು ಅಂಶ, ಅಂದ್ರೆ ಉಲ್ಲೇಖ, ಆತನು ಬೆತನ್ಯದಲ್ಲಿದ್ದಾನೆ ಅಂತ. ಆತನು ತನ್ನ ಆವಾಗ ಶಿಷ್ಯರೆಲ್ಲರೂ ಕೇಳ್ತಾರೆ, ಸ್ವಾಮಿ ಪಸ್ಕದ ಹಬ್ಬ ಬಂತಲ್ವಾ, ನಾವು ಎಲ್ಲಿ ಕುತ್ಕೊಂಡು ಆಚರಿಸೋಣ ಅಂತ ಕೇಳ್ತಾರೆ. ಆಗ ಯೇಸು ಸ್ವಾಮಿ ಅಂತಾರೆ, ನೋಡಿ ಈ ಪಟ್ಟಣದಿಂದ ಹೋಗಿ ಅಲ್ಲಿ ಒಬ್ರು ಇರ್ತಾರೆ, ಅವರನ್ನು ನೀವು ಕೇಳುವಾಗ ಅವರು ಒಂದು ಮೇಲ್ಮಹಡಿಯ ಮನೆ, ಅಲ್ಲಿಗೆ ಬೇಕಾಗಿರೋ ಸಾಮಾನೆಲ್ಲ ಕೊಡ್ತಾರೆ, ನೀವು ಹೋಗಿ ತಯಾರಿ ನಡೆಸಿ ಅಂತ ಇಬ್ರು ಶಿಷ್ಯಂದ್ರನ್ನ ಯೇಸು ಸ್ವಾಮಿ ಕಳಿಸ್ತಾರೆ. ಅಂದ್ರೆ ಅಂಶ ಏನಂದ್ರೆ, ಇದು ಅವ್ರ ಸ್ವಂತ ಊರಲ್ಲ, ಯಾಕಂದ್ರೆ ಅಲ್ಲಿ ಅವ್ರ ತಂದೆ ತಾಯಿ ಊರಲ್ಲ, ಯೇಸು ಸ್ವಾಮಿಗೆ ಮದುವೆ ಆಗಿರ್ಲಿಲ್ಲ, ಅದರಿಂದ ಆತನ ಹೆಂಡತಿ ಮಕ್ಕಳನ್ನು ಇಟ್ಕೊಂಡು ಯಾವ್ದೋ ಒಂದು ಊರಲ್ಲಿ ಅಂತ ಹೇಳಕ್ಕಾಗಲ್ಲ. ಬೆತನ್ಯ ಯಾವಾಗ್ಲೂ ಲಾಜರನ ಇರುವ ಮನೆ, ಮರಿಯಳು ಮತ್ತು ಮಾರ್ತಳು, ಆ ಸನ್ನಿವೇಶಗಳೆಲ್ಲವೂ ಬೆತನ್ಯಲ್ಲಾಗತ್ತೆ. ಬೆತನ್ಯಕ್ಕೆ ಬಂದಿದ್ರು ಅವರು.
ಇದು ಆತನ ಸ್ವಂತ ಮನೆ ಅಲ್ಲ, ಏರ್ಪಾಟು ಮಾಡಿಕೊಟ್ಟ ಒಂದು ಮೇಲ್ಮಹಡಿಯ ಕೊಠಡಿ ಅಷ್ಟೇ. ಆತನ ಶಿಷ್ಯಂದರು ಅಲ್ಲೆಲ್ಲರೂ ಕೂತ್ಕೊಂಡಿದ್ದಾರೆ. ಊಹೆ ಮಾಡ್ಕೊಳ್ಳಿ, ಯೇಸು ಸ್ವಾಮಿ ಇದ್ದಾರೆ, ಆತನ 12 ಶಿಷ್ಯಂದರು ಇದ್ದಾರೆ. ಪಸ್ಕದ ಹಬ್ಬ ಆಚರಿಸ್ಕೊಳ್ಬೇಕು. ಯೇಸು ಸ್ವಾಮಿ ಸುಮ್ನೆ ಕೂರೋರಲ್ಲ, ಯಾವಾಗ್ಲೂ ಹೊರಗೆ ಓಡಾಡಿ ಸೇವೆ ಮಾಡ್ತಾ ಇರ್ತಾರೆ, ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇರ್ತಾರೆ. ಕೆಲವರು ಮನೆಗಳಿಗೆ ಹೋಗ್ತಾರೆ, ದೆವ್ವಗಳನ್ನ ಬಿಡಿಸೋದಕ್ಕೆ ಹೋಗ್ತಾರೆ. ಅವರು ಪ್ರಯಾಣದ ಅವರ ಸೇವೆ, ಅವರ ಮಿನಿಸ್ಟ್ರಿನೇ ಒಂದು ಕಡೆಯಿಂದ ಇನ್ನೊಂದು ಕಡೆ ಎಲ್ಲ ಕಡೆ ಹೋಗೋದು. ಅವರು ಹೋಗಿ ಈ ರೂಮಿಗೆ ಎಲ್ಲರೂ ಬರ್ತಾರೆ, ಎಲ್ಲರೂ ಕುತ್ಕೊಂಡಿದ್ದಾರೆ. ಇಮ್ಯಾಜಿನ್, 12 ಜನ ಶಿಷ್ಯಂದ್ರು ಕುತ್ಕೊಂಡಿದ್ದಾರೆ. ಪಸ್ಕದ ಹಬ್ಬದ ಮುಂದೆ ಯೇಸು ತಾನು ಲೋಕವನ್ನು ಬಿಟ್ಟು ತಂದೆಯ ಬಳಿಗೆ ಹೋಗಬೇಕಾದ ಕಾಲ ಬಂತೆಂದು ತಿಳಿದುಕೊಂಡು ಲೋಕದಲ್ಲಿರುವ ತನ್ನವರನ್ನು ಪ್ರೀತಿಸಿ ಪರಿಪೂರ್ಣವಾಗಿ ಅವರನ್ನು ಪ್ರೀತಿಸುತ್ತಾ ಬಂದನು. ಈ ವಾಕ್ಯ ಇನ್ನೊಂದು ವಿಚಾರವಾಗಿ ಈ ವಾಕ್ಯವನ್ನು ಬೇರೆ ಒಂದು ವರ್ಷನ್ ಅಲ್ಲಿ ಓದಿದ್ರೆ, ಈ ಲೋಕದಲ್ಲಿ ತಮ್ಮವರನ್ನು ಯಾವಾಗಲೂ ಪ್ರೀತಿಸುತ್ತಿದ್ದ ಅವರು, ಅಂದ್ರೆ ಯೇಸು ಸ್ವಾಮಿ, ಆ ಪ್ರೀತಿಯ ಪರಮಾವಧಿಯನ್ನು ತೋರಿಸಲಿದ್ದರು. ಅಂದ್ರೆ ಯೇಸು ಸ್ವಾಮಿ ಇದ್ದಾರೆ, 12 ಜನ ಶಿಷ್ಯಂದ್ರಿದ್ದಾರೆ. ವಾಕ್ಯ ಏನ್ ಹೇಳುತ್ತೆ ಯೋಹಾನ 13:1, ಇದರಲ್ಲಿ ನನ್ನ ವರ್ಷನಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಆತನು ಪ್ರೀತಿಯ ಪರಮಾವಧಿಯನ್ನು ತೋರಿಸಲು ಯೇಸು ಸ್ವಾಮಿ ಸಿದ್ಧವಾಗ್ತಾ ಇದ್ದಾರೆ. ಸಿದ್ಧತೆ ಅಂದ್ರೆ ತನ್ನ ಮನಸ್ಸಿನಲ್ಲಿ, ತನ್ನ ಯೋಚನೆಗಳಲ್ಲಿ, ನಾನಿವಾಗ ಇಲ್ಲಿ ಕುಳಿತಿರುವ ಈ 12 ಜನ ಶಿಷ್ಯಂದರಿಗೆ ಪ್ರೀತಿಯ ಪರಮಾವಧಿ ಅಂದರೆ ಏನು ಅಂತ ತೋರಿಸಬೇಕು ಅಂತ ಆತನು ನಿರ್ಧರಿಸಿದ್ದಾನೆ. ಈಗ ಇಲ್ಲಿ ಕುಳಿತಿರುವ 12 ಜನ ಶಿಷ್ಯರಲ್ಲಿ ಒಬ್ಬನಿದ್ದಾನೆ. ಯಾರು? ಯೂದ. ಯೋಧ ಇಸ್ಕರಿಯೋತನಿದ್ದಾನಲ್ಲ. 12 ಜನ ಇದ್ದಾರೆ, ಯೋಧ ಇಸ್ಕರಿಯೋತನು ಇದ್ದಾನೆ. ಇದಕ್ಕೂ ಮುಂಚೆ ಒಂದು ಘಟನೆ ಆಗುತ್ತೆ. ನಾನು ಓದ್ದೆಲ್ಲ ಬೆತಣಿಯಲ್ಲಿ ಒಂದು ಹೆಣ್ಣು ಮಗಳು ಯೇಸು ಸ್ವಾಮಿ ಹತ್ರ ಒಂದು ಸುಗಂಧ ದ್ರವ್ಯ, ಅಂದ್ರೆ ಅದು ಅಚ್ಚು ಜಟನಾರು ಅಂತ ಅದ್ರ ಹೆಸರು, ಅದನ್ನು ತಂದು ಯೇಸು ಸ್ವಾಮಿಯ ತಲೆ ಮೇಲೆ ಸುರಿದು ಅಭಿಷೇಕ ಮಾಡ್ತಾಳೆ. ಅದಾದ್ಮೇಲೆ ಯೂದ ಇಸ್ಕರಿಯೋತನು ಏನ್ ಮಾಡ್ತಾನೆ? ಎದ್ದು ಹೋಗಿ ಯೇಸು ಸ್ವಾಮಿನ ಹಿಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾನೆ ಅಲ್ವಾ? ಎಷ್ಟು ದುಡ್ಡುಗೆ ಹಿಡ್ಕೊಡ್ಬೇಕು ಅಂತಾನು ಪ್ಲಾನ್ ಮಾಡ್ತಾನೆ ಅವನು. ಇವಾಗ ಅದೇ ಶಿಷ್ಯನು ಈ 12 ಜನ 11ರಾದ್ಮೇಲೆ 12ನೇಯವನಾಗಿ ಅಲ್ಲಿ ಕುಳಿತಿದ್ದಾನೆ. ಈ 12 ಜನರಿಗೂ ಯೇಸು ಸ್ವಾಮಿ ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದಾರೆ?
ಅದು ತೊಳೆದಕ್ಕಿಂತ ಮುಂಚೆ ಅವ್ರ ಮನಸ್ಸಲ್ಲಿ ಏನ್ ಅನ್ಕೊಂಡಿದ್ದಾರೆ? ತನ್ನ ಪ್ರೀತಿಯ ಪರಮಾವಧಿಯನ್ನು ತೋರಿಸೋದಕ್ಕೆ ಸಿದ್ಧವಾಗಿದ್ದಾರೆ ಯೇಸು ಸ್ವಾಮಿ. ಆ 12 ಜನ ಕೂತಿದ್ದಾರೆ. ಮುಂದೆ ಹೋಗಿ ಪೇತ್ರನು ಏನ್ ಮಾಡ್ತಾನೆ ಯೇಸು ಸ್ವಾಮಿಗೆ ಗೊತ್ತಿದೆ. ಮುಂದೆ ಹೋಗಿ ಯೂದ ಇಸ್ಕರಿಯೋತನು ಏನ್ ಮಾಡ್ತಾನೆ ಅಂತ ಯೇಸು ಸ್ವಾಮಿಗೆ ಗೊತ್ತಿದೆ. ಆದ್ರೂ ಯೇಸು ಸ್ವಾಮಿ ಏನ್ ನಿರ್ಧಾರ ಮಾಡಿದ್ದಾರೆ? ನನ್ನ ಪ್ರೀತಿಯ ಪರಮಾವಧಿಯನ್ನು ಇವರೆಲ್ಲರಿಗೂ ತೋರ್ಪಡಿಸುವ ಸಮಯ ಇದು ಅಂತ ನಿರ್ಧಾರ ಮಾಡಿ ರೆಡಿ ಆಗ್ತಾ ಇದ್ದಾರೆ. ಆವಾಗ ಯೇಸು ಸ್ವಾಮಿ ಮೊದಲಿನಿಂದಲೇ ಆದಿಯನ್ನು ನೋಡೋದಕ್ಕೆ ಸಾಧ್ಯ ಅಂತ ನಾವು ವಾಕ್ಯದಲ್ಲಿ ನೋಡ್ಕೊಂಡಿದ್ದೀವಲ್ಲ, ಆತನೇ ಆದಿಯು, ಆತನೇ ಅಂತ್ಯವು, ಆತನಿಗೆ ಎಲ್ಲವೂ ತಿಳಿದಿದೆ. ನಮ್ ಮುಂದಕ್ಕೆ ಹೋಗಿ ಯೂದ ಇಸ್ಕರಿಯೋತನ ಏನ್ ಮಾಡ್ತಾನೆ ಅಂತಾನು ತಿಳಿದಿದೆ. ಓಕೆ, ಆಗ ಇವಾಗ 12 ಶಿಷ್ಯರು, ಇವರು 11 ಶಿಷ್ಯರಿದ್ದಾರಲ್ಲ, 12ನೇವನು ಇದ್ದಾನಲ್ಲ, ಈತನು ನನ್ನನ್ನು ಸಾಯಿಸಕ್ಕೆ ಬಂದಿದ್ದಾನೆ ಅಂತ ಒಬ್ರಿಗೆ ಗೊತ್ತಾದಾಗ ಅವ್ರು ಏನ್ ಮಾಡ್ತಾರೆ? ಇವಾಗ ನೀವೆಲ್ಲರೂ ಬಂದಿದ್ದೀರಲ್ಲ ನನ್ನ ಜೊತೆ ಇಲ್ಲಿ ಪಸ್ಕ ಹಬ್ಬಕ್ಕೆ. ಇಮ್ಯಾಜಿನ್ ಮಾಡಿ, ಯೇಸು ಸ್ವಾಮಿ ಕೂತಿದ್ದಾರೆ, ಇವ್ರು 12 ಜನ ಕೂತಿದ್ದಾರೆ, ನೀವು ಎಲ್ಲರೂ ಇದ್ದೀರಾ. ಇಲ್ಲಿ ಒಂದು ಮನುಷ್ಯನನ್ನ ಸಾಯಿಸೋದಕ್ಕೆ ಇನ್ನೊಂದು ಮನುಷ್ಯ ಕುತ್ಕೊಂಡಿದ್ದಾನೆ, ನಿಮ್ಗೆ ಏನ್ ಅನ್ಸುತ್ತೆ? ಯೋಚನೆ ಮಾಡಿ, ನನ್ಗೆ ಹೇಳ್ಬೇಡಿ ಆಯ್ತಾ? ನೀವೆಲ್ಲ ಊಹೆ ಮಾಡ್ಕೊಳ್ಳಿ, ನಾನು ಹೇಳೋದನ್ನ ಪ್ರತಿಯೊಂದು ವಿಚಾರವನ್ನು ಊಹೆ ಮಾಡ್ಕೊಳ್ಳಿ. ಯೇಸು ಸ್ವಾಮಿ ಬೆತ್ತನೆಯಲ್ಲಿದ್ದಾರೆ, ಒಂದು ಮನೆಯನ್ನ ಬಾಡಿಗೆ ಪಡ್ಕೊಂಡಿದ್ದಾರೆ ಏನೋ, ಹೋಗು ಆ ಮನೆ ಸಿದ್ಧ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆತನ ಸ್ವಂತ ಮನೆ ಎಲ್ಲ. ಶಿಷ್ಯಂದ್ರು ಬಂದಿದ್ದಾರೆ, ಔತಣಕ್ಕೆ ಕೂತಿದ್ದಾರೆ, ಯೋಧ ಇಸ್ಕರಿಯೋತನು ಕೂತಿದ್ದಾನೆ. ಅವನ ಮನಸ್ಸಲ್ಲಿ ಏನ್ ನಡೀತಾ ಇದೆ ಅಂತ ಯೇಸು ಸ್ವಾಮಿಗೆ ಮಾತ್ರ ಗೊತ್ತಿದೆ. ದುಷ್ಟರನ್ನ ಸ್ವೀಕಾರ ಮಾಡಲ್ಲ ಯಾರೂನು, ದುಷ್ಟರನ್ನ ಯಾರು ಸ್ವೀಕಾರ ಮಾಡೋದಿಲ್ಲ. ನೀವ್ ಮಾಡ್ತೀರಾ? ನಿಮ್ ಮನೆಗೆ ನಿಮ್ಮನ್ನು ನಿಮಗೇನೋ ತೊಂದರೆ ಕೊಡೋದಕ್ಕೆ ಅವನು ಬರ್ತಾನೆ ಅಂತ ನಿಮ್ಗೆ ಗೊತ್ತಿರೋ ನೀವು, ಅವ್ನು ನಿಮ್ ಮನೆ ಒಳಗೆ ಬಂದ್ಬಿಟ್ಟು ಪಕ್ಕದಲ್ಲಿ ಕುಂತ್ಕೊಂಡಿದ್ದಾನೆ, ನೀವೇನ್ ಮಾಡ್ತೀರಾ? ಯೋಚನೆ ಮಾಡಿ. ಈ ಒಂದು ಸನ್ನಿವೇಶದಲ್ಲಿ ಯೇಸು ಸ್ವಾಮಿ ಇದ್ದಾರೆ, ಆತನಿಗೆ ಮಾತ್ರ ಗೊತ್ತಿರೋ ಸತ್ಯ ಅದು. ಯೇಸು ಸ್ವಾಮಿ ಇದೆಲ್ಲ ಗೊತ್ತಾಗಿ ಮುಂದೆ ಏನ್ ಮಾಡ್ತಾರೆ ಗೊತ್ತಾ? ಎರಡನೇ ವಾಕ್ಯ ಓದೋಣ. ಆತನ ಪ್ರೀತಿಯ ಪರಮಾವಧಿಯನ್ನು ತೋರಿಸಲು ತಾನು ತೋರಿಸಬೇಕು ಅಂತ ನಿರ್ಧಾರ ಮಾಡಿರುವ ಯೇಸು ಪ್ರಭು ನೆಕ್ಸ್ಟ್, ಅವರು ಊಟಕ್ಕೆ ಕೂತುಕೊಂಡಿದ್ದರು. ಅಷ್ಟರೊಳಗೆ ಸೈತಾನನು ಸಿಮೋನನ ಮಗನಾದ ಇಸ್ಕರಿಯೋತನ ಯೂದನ ಮನಸ್ಸಿನಲ್ಲಿ ಯೇಸುವನ್ನು ಹಿಡಿದುಕೊಡಬೇಕೆಂದ ಆಲೋಚನೆಯನ್ನು ಹುಟ್ಟಿಸಿದನು. ಆಮೇಲೆ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಮುಂದಕ್ಕೆ ಹೋಗಿ ನೋಡಿದ್ರೆ ಅವರು ನಡುಕಟ್ಟನ್ನ ಕಟ್ಕೊಳ್ತಾರೆ, ನಡುಕಟ್ಟನ್ನ ಕಟ್ಕೊಳ್ತಾರೆ. ಮೂರನೇ ವಾಕ್ಯದಲ್ಲಿ, ಮೂರನೇ ವಾಕ್ಯ ಹಾಕೋಣ. ಮೂರನೇ ವಾಕ್ಯದಲ್ಲಿ ಏನಂತ ಬರ್ದಿದೆ ಅಂತ ಹೇಳಿದ್ರೆ, ಯೇಸು ತನ್ನ ಕೈಯಲ್ಲಿ ತಂದೆ ಮೂರನೇ ವಾಕ್ಯದಲ್ಲಿ ಏನ್ ಬರ್ದಿದೆ ಅಂತ ನೋಡೋಣ. ಸೈತಾನನು ಸಿಮೋನನೊಳಗೆ ಎಂಟ್ರಾಗ್ತಾನೆ. ಅದಾದ್ಮೇಲೆ ಯೇಸು ತನ್ನ ಕೈಯಲ್ಲಿ ತಂದೆ ಎಲ್ಲವನ್ನು ಕೊಟ್ಟಿದ್ದಾನೆಂತಲೂ ತಾನು ದೇವರ ಬಳಿಯಿಂದ ಹೊರಟು ಬಂದಿದ್ದು ಮತ್ತೆ ದೇವರ ಬಳಿಗೆ ಹೋಗುತ್ತಾನಂತಲೂ ತಿಳಿದುಕೊಂಡು ಊಟವನ್ನು ಬಿಟ್ಟು ಎದ್ದು ಹೊದ್ದಿದ್ದ ಮೇಲುದುಕೆಯನ್ನು ತೆಗೆದಿಟ್ಟು ಕೈಪಾವಾಡವನ್ನು ಕೈಗೆ ತೆಗೆದುಕೊಂಡು ನಡುಕಟ್ಟನ್ನು ಕಟ್ಟಿಕೊಂಡನು. ಅಂದ್ರೆ ಯೇಸು ಸ್ವಾಮಿ ಈ ರೀತಿ ಆಗುವ ಸನ್ನಿವೇಶದಲ್ಲಿ ಆತನಿಗೆ ಏನಂತ ಗೊತ್ತಿದೆ? ಎಲ್ಲ ಅಧಿಕಾರವು ಆತನ ಕೈಯಲ್ಲಿದೆ ಅಂತ ಆತನಿಗೆ ಗೊತ್ತಿದೆ. ಎಲ್ಲ ಅಧಿಕಾರವು ಆತನ ಕೈಯಲ್ಲಿದೆ. ಯೂದ ಇಸ್ಕರಿಯೋತನ ಮನಸ್ಸಲ್ಲಿ ಏನಿದೆ ಅಂತ ಯೇಸು ಸ್ವಾಮಿಗೆ ಗೊತ್ತಿದೆ. ಇವಾಗ ಯೇಸು ಸ್ವಾಮಿ ಎದ್ದು ರೆಡಿ ಆಗ್ತಾ ಇದ್ದಾರೆ, ನಡು ಕಟ್ಕೊಂತಾ ಇದ್ದಾರೆ. ನಡು ಕಟ್ಟೋದಂದ್ರೆ ಏನ್ ಹೇಳಿ? ಸೊಂಟ ಬಿಗಿಸ್ತಿದ್ದಾರೆ. ಏನಕ್ಕೆ? ಯಾರಾದ್ರೂ ಏನಕ್ಕೆ ಸೊಂಟ ಬಿಗಿಸ್ತಾರೆ? ಒಂದು ಮರ್ಡರರ್ ಬಂದಿದ್ದಾನೆ ಅಂದ್ರೆ ಹೊಡೆದು ಸಾಯಿಸ್ಬಿಡಕ್ಕೆ ಅಲ್ವಾ? ಹೀರೋಗಳಲ್ಲಿ ಏನ್ ಮಾಡ್ತಾರೆ ಹೇಳಿ? ಇದು ಮೇಲಂಗಿಯನ್ನ ತೆಗೆದು ನಡುಗೆ ಕಟ್ಕೊಂತಾ ಇದ್ದಾರೆ. ಏನಕ್ಕೆ? ಬಲ ಪ್ರದರ್ಶನ ಮಾಡೋದಕ್ಕ? ಬಲ ಪ್ರದರ್ಶನ ಮಾಡೋದಕ್ಕ? ಪ್ರೀತಿಯ ಪರಮಾವಧಿಯನ್ನು ತೋರ್ಸೋದಕ್ಕೆ. ಪ್ರೀತಿಯ ಪರಮಾವಧಿಯನ್ನು ತೋರ್ಸೋದಕ್ಕೆ ಯೇಸು ಸ್ವಾಮಿ ನಡು ಕಟ್ತಾ ಇರೋದು. ಸಿನಿಮಾಗಳಲ್ಲಿ ಹೀರೋಗಳು ಇಲ್ಲಾಂದ್ರೆ ನಾವು ರೋಡಲ್ಲಿ ನೋಡೋರ್ ತರ ಹೊಡೆಯಕ್ಕೂ ನಡು ಕಟ್ತಾ ಇಲ್ಲ. ಮುಂದಕ್ಕೆ ಹೋಗಿ ಏನ್ ಮಾಡ್ತಾರೆ ಯೇಸು ಸ್ವಾಮಿ ಅನ್ನೋದನ್ನ ನೆನೆಸ್ಕೊಂಡ್ರೆ ಮೈ ಜುಮ್ ಅಂತ ಬಿಡುತ್ತೆ. ನೀವೆಲ್ಲ ಯೇಸು ಸ್ವಾಮಿನ ಯಾಕೆ ಹಿಂಬಾಲಿಸ್ತಾ ಇದ್ದೀರಾ ಅಂತ ನಿಮ್ಮನ್ನ ಕೇಳಿದ್ರೆ, ನಿಜವಾಗಲೂ ಈ ರೀತಿ ಯೇಸು ಸ್ವಾಮಿ ಪ್ರೀತಿಯನ್ನು ನಮಗೆ ತೋರಿಸೋದಕ್ಕೋಸ್ಕರವಾಗಿಯೇ 2000 ವರ್ಷಗಳಿಂದ ಯಶಸ್ವಿಯಾಗಿ ಸಭೆ ಇಲ್ಲಿವರೆಗೂ ಬಂದಿದೆ. ನಾವು ಯಾವುದೋ ಹಿನ್ನೆಲೆಯವರು, ಇಲ್ಲಿ ಬಂದು ನಾವು ಬೇರೆಯವರಿದ್ದೀವಿ. ಯಾಕೆ? ಆತನು ಈ ರೀತಿ ನಡು ಕಟ್ಕೊಂಡು ಆತನು ನಮ್ಮ ಮೇಲೆ ಶಕ್ತಿ ಪ್ರದರ್ಶನ ಮಾಡ್ಲಿಲ್ಲ. ಆತನು ನಡು ಕಟ್ಕೊಂಡು ಏನ್ ಮಾಡ್ದ? ಪ್ರೀತಿ ಪ್ರದರ್ಶನ ಮಾಡ್ದ. ಪ್ರೀತಿಯ ಪರಮಾವಧಿಯನ್ನು ಪ್ರದರ್ಶನ ಮಾಡ್ದ. ಎಲ್ಲ ಅಧಿಕಾರವು ನನ್ನ ಕೈಲಿದೆ ಅಂತ ಮೂರನೇ ವಾಕ್ಯದಲ್ಲಿ ಬರೆದ್ರೆ ಯೇಸು ಸ್ವಾಮಿ ಏನ್ ಹೇಳ್ತಾ ಇದ್ದಾರೆ? ಸೇವೆ, ಅಹಿಂಸೆ, ಕ್ಷಮೆ. ಯೇಸು ಸ್ವಾಮಿ ಏನ್ ಬೇಕಾದ್ರೂ ಮಾಡಕ್ಕೆ ಶಕ್ತಿ ಇತ್ತಲ್ಲ ಅವತ್ತು. ಅಲ್ಲೇ ಬರ್ತಿದೆ ನೋಡಿ, ಎಲ್ಲ ಅಧಿಕಾರವು ಆತನ ಕೈಯಲ್ಲಿ ಕೊಡಲ್ಪಟ್ಟಿದೆ ಅಂತ ಅರ್ಥಕೊಂಡು ಅದು ನಾವು ಓದ್ಕೋಬೇಕಂತ ಅಲ್ಲಿ ಮತ್ತೆ ಬರ್ದಿದ್ದಾರೆ. ಆತನ ಅಧಿಕಾರ, ಆತನ ಒಂದು ಮಹಿಮೆ, ಆತನ ಒಂದು ಸ್ಥಾನ ಎಲ್ಲ ಗೊತ್ತಿರೋ ಯೇಸು ಸ್ವಾಮಿ ಬಂದು ನಡು ಕಟ್ಕೊಂಡು ಬಲ ಪ್ರದರ್ಶನ ಮಾಡ್ತಾ ಇಲ್ಲ. ಸಂಹಾರ ಮಾಡೋದಕ್ಕೆ ಪ್ರತಿಯೊಂದು ಹಕ್ಕು, ಶಕ್ತಿ, ದೇವದೂತರ ಸೈನ್ಯಗಳು ಇರುವ ಯೇಸು ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ? ನಡು ಕಟ್ಕೊಂಡು ನೆಕ್ಸ್ಟ್ ನೋಡೋಣ ಏನ್ ಮಾಡ್ತಾರೆ ಅಂತ. ಅವರ ಸಿದ್ಧತೆ ಯಾವ ರೀತಿ ಇತ್ತು, ಈ ಪ್ರೀತಿಯನ್ನು ಪ್ರದರ್ಶನ ಮಾಡೋದಕ್ಕೆ ಯೇಸು ಸ್ವಾಮಿ ಎಷ್ಟು ಮಟ್ಟಕ್ಕೆ ಸಿದ್ಧತೆ ಆಲ್ರೆಡಿ ನಡೆಸಿದ್ರು ಅಂತ ನಾವು ನೋಡೋಣ. ಯೇಸು ಸ್ವಾಮಿ ಮುಂದಕ್ಕೆ ಅವರು ಏನ್ ಮಾಡ್ತಾರೆ, ಆ ಒಂದು ಇಮೇಜ್ ಹಾಕಿ ಆ ಬೊಗಾಣಿಯಲ್ಲಿ ನೀರು ಹಾಕಿಕೊಂಡು ಶಿಷ್ಯರ ಕಾಲುಗಳನ್ನು ತೊಳೆಯುವುದಕ್ಕೂ ನಡುವೆಗೆ ಕಟ್ಟಿಕೊಂಡು ಕೈಪಾವಡದಿಂದ ಒರೆಸುವುದಕ್ಕೂ ಪ್ರಾರಂಭಿಸಿದನು. ನೋಡಿ, ಬಾಣ ಇದೆಯಾ? AK-47 ಇದೆಯಾ? ಕುದುರೆ ಇದೆಯಾ? ಸೈನ್ಯಗಳಿದ್ಯಾ? ಅವೆಲ್ಲ ಯೇಸು ಸ್ವಾಮಿಗೆ ಇದೆಯಾ ಇಲ್ವಾ? ಹೌದಾ ಅಲ್ವಾ? ಆದ್ರೆ ಅವ್ರು ಏನ್ ಆಯ್ಕೆ ಮಾಡ್ಕೊಂಡಿದ್ದಾರೆ? ಕಾಲು ತೊಳೆಯೋದಕ್ಕೆ. ಅದು ಅವರು ಅಲ್ಲಿ ಕಾಲು ತೊಳೆಯೋದು ಅದರೊಂದು ಮುಖ್ಯ ಮುಖ್ಯ ಒಂದು ವಿಚಾರವನ್ನ ನೀವು ಗಮನಿಸಿ. ಯಾರಾದ್ರೂ ಒಂದು ಮನೆಗೆ ಬಂದ್ರೆ ಕಾಲಿಗೆ ನೀರು ಹಾಕುವ ಒಂದು ಸಂಪ್ರದಾಯ ಯಹೂದ್ಯರಲ್ಲಿ ಇತ್ತು. ಮನೆಯಲ್ಲಿ ನೀರು ಹಾಕೋದು ಆ ಮನೆಯ ತುಂಬಾ ಕೀಳವನು. ಎಷ್ಟೋ ಜನರು, ಅನ್ಯ ಜನರು ಯಾರಾದ್ರೂ ಮನೆಗ್ ಬಂದ್ರೆ, ಯಹೂದ್ಯರ ಮನೆಗ್ ಬಂದ್ರೆ ನೀರ್ ಕೊಡ್ತಾ ಇದ್ರು. ಇವಾಗ ಅಲ್ಲಿ ಕುಳಿತಿರುವ 12 ಜನ ಆ ಮನೆಯವರಲ್ಲ, ಯೇಸು ಸ್ವಾಮಿನೂ ಆ ಮನೆಯವರಲ್ಲ. ಅಂದ್ರೆ ಮನೆ ಒಳಗಡೆ ಬಂದಾಗ ಯಾರೋ ಒಬ್ರು ಅವ್ರಿಗೆ ನೀರ್ ಕೊಡ್ಬೇಕು. ಯೇಸು ಸ್ವಾಮಿ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ, ಅಲ್ಲಿ ನಾನೇ ಪಾದ ತೊಳಿತೀನಿ. ಗೊತ್ತಾಯ್ತಾ ನಿಮ್ಗೆ? ಆ ಮನೆ ಯಜಮಾನ ಯೇಸು ಸ್ವಾಮಿ ಅಲ್ಲ, ಆ ಮನೆ ಅವ್ರದ್ದಲ್ಲ, ಆ ಮನೆಯಲ್ಲಿ ಇವ್ರು ಇದ್ದಾರೆ. ಕಾಲಿಗೆ ನೀರ್ ಕೊಡೋರು ಯಾರು ಇಲ್ಲ ಅಂತ ಯೇಸು ಸ್ವಾಮಿಗೂ ಗೊತ್ತಿತ್ತು. ಆ ರೀತಿ ಮನೆಯನ್ನ ಅವರೇ ನಿರ್ಧಾರ ಮಾಡಿ ಅವರೇ ಇವ್ರನ್ನ ಕರ್ಕೊಂಡೋಗಿ ಅವರೇ ಕುತ್ಕೊಂಡಿದ್ದಾರೆ. ಅಲ್ಲಿರೋ ಶಿಷ್ಯಂದ್ರು ನನ್ನ ಸ್ಥಾನ ಏನು, ನಿನ್ನ ಸ್ಥಾನ ಏನು, ಸಿಂಹಾಸನದ ಪಕ್ಕ ಅಂತ ಚರ್ಚೆ ಮಾಡೋ ಆ ಶಿಷ್ಯಂದ್ರು ಅವ್ರು ಅನ್ಕೊಂತಿರ್ಬೇಕು, ಇವಾಗ ಬಂದ್ ಕುತ್ಕೊಂಡಿದೀವಿ, ಔತಣ ಬೇರೆ ಸ್ಟಾರ್ಟ್ ಆಗುತ್ತೆ. ಅವರು ಯಹೂದ್ಯರೆಲ್ಲ ತುಂಬಾ ಕ್ಲೀನು. ನೀವು ಧರ್ಮೋಪದೇಶ ಕಾಂಡ ಅದೆಲ್ಲ ಓದಿದ್ರೆ ಅವ್ರಿಗೆ ದೇವರು ಎಷ್ಟೊಂದು ರಿಚುವಲ್ಸ್ ಕೊಟ್ಟಿದ್ರು. ಮಗುವಾದಾಗ ಒಂದು ಸ್ನಾನ, ಹೊರಗಾದಾಗ ಒಂದು ಸ್ನಾನ, ಸತ್ತಾಗ ಒಂದು, ಈ ರೀತಿ ಅವರು ಕಾಲ್ ತೊಳೆಯೋದು ಅವ್ರಿಗೊಂದು ರಿಚುವಲ್. ಆ ಒಂದು ಸ್ವಂತ ಮನೆ ಯೇಸು ಸ್ವಾಮಿದಲ್ಲ, ಅಲ್ಲಿರೋರ್ದು ಯಾರ್ದು ಅಲ್ಲ. ಆದ್ರೆ ಯೇಸು ಸ್ವಾಮಿ ನಿರ್ಧಾರ ಮಾಡಿದ್ರು, ಆ ಮನೆಯಲ್ಲಿ ನಾನು ಹೋಗ್ತೀನಿ, ನಾನೇ ಪಾದ ತೊಳಿತೀನಿ ಅಂತ. ನಾನಿಲ್ಲಿ ಒಂದು ವಿಚಾರವನ್ನ ಮಂಡಿಸೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಏನ್ ಗೊತ್ತಾ? ನಾವು ಯೇಸು ಸ್ವಾಮಿಯನ್ನ ಹಿಂಬಾಲಿಸ್ತಾ ಇರೋದು ಆತನ ಪ್ರೀತಿಯ ಪರಮಾವಧಿಯನ್ನು ಅರ್ಥಕೊಂಡಿರೋದಕ್ಕೆ. ಹಿನ್ನೆಲೆಯಲ್ಲಿ ಇತಿಹಾಸದಲ್ಲಿ ಇದು ಚರಿತ್ರೆಯನ್ನೇ ಬದಲಾಯಿಸ್ಬಿಟ್ಟಿದೆ. ಏನು ಯೇಸು ಸ್ವಾಮಿ ಮಾಡಿದ ಈ ಕಾರ್ಯ? ಯೇಸು ಸ್ವಾಮಿ, ನಾವು ಯಾವ್ದೋ ಒಂದು ರೈಸ್ ಬ್ಯಾಗ್ ಕ್ರಿಶ್ಚಿಯನ್ಸ್ ಅಲ್ಲ, ಯಾವ್ದೋ ಒಂದು ಯಾವಾಗ್ಲೂ ಹೊರಗಡೆ ಆ ರೀತಿ ಹೇಳಿದ್ರೆ ನೀವು ಕೀಳರಿಮೆ ಪಡ್ಕೋಬೇಡಿ. ನಮ್ಮ ಈ ರೀತಿಯ ಪ್ರೀತಿಯನ್ನು ಅನುಭವಿಸಿ ನಾನು ದೇವರಲ್ಲಿ ಬಂದಿದ್ದೀನಿ ಅಂತ ಹೆಮ್ಮೆಯಲ್ಲಿ ಮನಸ್ಸಲ್ಲಿರಿ. ಹೆಮ್ಮೆ ಇಟ್ಕೊಂಡು ಏನ್ ಮಾಡ್ಬೇಕು? ನಮ್ಮ ಪ್ರೀತಿಯನ್ನು ಪರಮಾವಧಿಯನ್ನ ತೋರ್ಸೋದಕ್ಕೆ ನಾವು ನಡುಕಟ್ಟಬೇಕು. ಬಲ ಪ್ರದರ್ಶನೆಗಲ್ಲ, ಬಲ ಪ್ರದರ್ಶನೆಗಲ್ಲ.
ಆಯ್ತು, ಇವಾಗ ಇನ್ನೊಂದು ವಿಚಾರ ನೋಡೋಣ. ಅಲ್ಲಿ ಪೇತ್ರನಿದಾನಲ್ಲ, ಪೇತ್ರನೇ ಹೇಳ್ತಾನೆ, ಸ್ವಾಮಿ ನೀನೇನ್ ಕಾಲ್ ತೊಳಿತೀಯ, ನೀನ್ ನನ್ ಕಾಲ್ ತೊಳಿಬೇಡ. ಅಂದ್ರೆ ಅಲ್ಲಿ ಪೇತ್ರನಿದ್ದಾನೆ, ಅವನಂಗೆ ಹೇಳ್ತಾ ಇದ್ದಾನೆ. ನೀವು ಇದ್ರ ನೀವು ಹೇಳ್ತೀರಾ, ಏನ್ ಹೇಳ್ತೀರಾ? ಸ್ವಾಮಿ ನೀವು ನನ್ ಕಾಲ್ ತೊಳಿಬೇಡ ಅಂತ ಹೇಳ್ತೀರಾ? ಹೇಳ್ತೀರಾ ಇಲ್ವಾ? ನೀವ್ ಹೇಳಲ್ವಾ? ಹೇಳಲ್ವಾ ನೀವ್ಯಾರು? ಪೇತ್ರನ ಹೇಳ, ಸ್ವಾಮಿ ನೀವು ನನ್ ಕಾಲ್ ತೊಳಿಬೇಕಾ, ಬೇಡ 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 ಅಂತ ಹೇಳ್ತೀವಿ. ಯೇಸು ಸ್ವಾಮಿ ಬೇಕಾದ್ರೆ ಶಿಷ್ಯರನ್ನ ಯಾರನ್ನಾರು ಕರೆದ್ಬಿಟ್ಟು ನೀನ್ ಇವ್ರ ಕಾರೆಲ್ಲ ತೊಳೆದ್ಬಿಡು, ಅವತನ ಕೂತ್ಕೋಬೇಕು ಅಂತ ಹೇಳ್ತಾ ಇದ್ರು ಅಲ್ವಾ? ಆದ್ರೆ ತಾನೇ ತಾನೇ ನಿರ್ಧರಿಸ್ಬಿಟ್ರು. ಯಾಕಂದ್ರೆ ಮುಂದುವರೆದ ವಾಕ್ಯ ಭಾಗದಲ್ಲಿ ಬರ್ದಿದೆ, ನಾನು ಮಾಡದೆ ಹೋದ್ರೆ ಇದು ಪೂರ್ಣ ಆಗೋದಿಲ್ಲ, ನಾನು ಇದನ್ನು ಮಾಡಿ ಮುಗಿಸದೆ ಹೋದ್ರೆ ಇದು ನಡೆಯೋದಿಲ್ಲ, ಇದನ್ನು ಮಾಡೋದಕ್ಕೆ ನಾನು ಬಂದಿದ್ದೀನಿ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಇದನ್ನು ಮಾಡುವಾಗ ಯೇಸು ಸ್ವಾಮಿ ನೇರ ನೇರ ಮುಖಾಮುಖಿ ಎಷ್ಟೊಂದು ವಿಚಾರಗಳ ವಿರುದ್ಧ ಹೋಗ್ತಾ ಇದ್ದಾರೆ ಗೊತ್ತಾ? ಶಿಷ್ಯಂದ್ರಿದ್ದಾರಲ್ಲ, ಅವರೆಲ್ಲರೂ ಮೆಸ್ಸಿಯನು ಬಂದ್ರೆ ಸಂಹಾರ ಮಾಡಿ ನಮ್ಮನ್ನು ಸ್ಥಾಪಿಸ್ತಾನೆ ಅಂತ ನಂಬಿರೋ ಶಿಷ್ಯಂದ್ರ ಅವರೆಲ್ಲರೂ. ಅದರ ವಿರುದ್ಧವಾಗಿ ಯೇಸು ಸ್ವಾಮಿ ಪಾದಗಳನ್ನು ತೊಳಿತಾ ಇದ್ದಾರೆ. ಮತ್ತು ನಾವೆಲ್ಲರೂ ಅನ್ಕೊಂಡಿರೋ ರೀತಿ ಧರ್ಮ ಸಂಸ್ಥಾಪನೆಗಾಗಿ ಸಂಹಾರ ಮಾತ್ರ ಅಲ್ಲ, ಸೇವೆ ಅಂತ ತೋರಿಸ್ತಾ ಇದ್ದಾರೆ. ಅಂದ್ರೆ ನಾವು ನಂಬಿರುವ ಆ ನಂಬಿಕೆಗಳಿಗೂ ವಿರುದ್ಧವಾಗಿ ನಡೀತಾ ಇದೆ ಈ ಕಾರ್ಯ. ಮತ್ತು ಎಷ್ಟೋ ಜನ ಕೇಳಿದ ಹಾಗೆ ಆ ಯೇಸು ಸ್ವಾಮಿ ಇರೋ ಪೊಸಿಷನ್ ಇಂದ ಕೆಳಗೆ ಬಂದು ಈ ರೀತಿಯ ಸೇವೆಯನ್ನು ದೇವರು ಮಾಡ್ತಾ ಇದ್ದಾರೆ. ಆತನು ಮೇಲಂಗಿಯನ್ನು ತೆಗೆದಾಗ್ಲೇ ಯೇಸು ಸ್ವಾಮಿ ತೋರ್ಸಿದ್ರು, ನನ್ನ ಅಧಿಕಾರ, ನನ್ನ ಮಹಿಮೆ, ನನ್ನ ದಿವ್ಯತ್ವವನ್ನು ಎಲ್ಲವನ್ನು ಬಿಟ್ಟು ತ್ಯಜಿಸಿ ನೀವು ಇಲ್ಲಿ ಕೂತ್ರೆ ನಿಮ್ಮ ಇಷ್ಟು ಜನರಿಗೋಸ್ಕರ ನಾನು ಬಂದಿದ್ದೀನಿ, ನಾನು ಬಲ ಪ್ರದರ್ಶನ ಮಾಡೋದಕ್ಕೆ ಬಂದಿಲ್ಲ, ನಾನು ಪ್ರೀತಿಯ ಪರಮಾವಧಿಯನ್ನು ಸೇವೆ ಮತ್ತು ಕ್ಷಮೆಯಲ್ಲಿ ತೋರ್ಸೋದಕ್ಕೆ ಬಂದಿದ್ದೀನಿ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಸಂಹಾರ, ವಾಯ್ಲೆನ್ಸ್, ನೀತಿ ನಡಿಬೇಕು ಅಂತ ಎಲ್ಲರಿಗೂ ಅನ್ಸುತ್ತೆ, ಹೌದಾ ಅಲ್ವಾ? ಅನ್ಯಾಯದ ಮೇಲೆ ನೀತಿ ಜಯ ಹೊಂದಬೇಕಾ ಇಲ್ವಾ? ಯೋಧ ಇಸ್ಕರಿಯೋತನ್ ಸಾಯ್ಬೇಕಾ ಇಲ್ವಾ ಅನ್ಸುತ್ತೆ. ಅದು ಮನುಷ್ಯನ ಸ್ವಭಾವ ಅದು. ಆದ್ರೆ ದೇವರ ಸ್ವಭಾವ ಅದಲ್ಲ. ದೇವರ ಸ್ವಭಾವ ಪ್ರೀತಿ. ಮನುಷ್ಯನ ಸ್ವಭಾವವು ನೀತಿಗೆ, ಅನೀತಿಗೆ ನೀತಿಯನ್ನು ಕೇಳುತ್ತೆ, ಆದ್ರೆ ದೇವರ ಸ್ವಭಾವವು ಪ್ರೀತಿಯನ್ನೇ ಕೊಡುತ್ತೆ. ಇದು ನೀವು ಎಲ್ಲಿ ಹೋದ್ರೂ ಸಿಗಲ್ಲ ರೀ. ನನಗೆ ಹೇಳಿ, ನಿಮಗೆ ಇದಕ್ಕಿಂತ ಉನ್ನತವಾಗಿರೋ ಒಂದು ದೇವರ ಗುಣದ ಪ್ರದರ್ಶನ ನೀವು ಎಲ್ಲಾದ್ರೂ ನೋಡಿದಿರಾ? ಸಿಗೋದಿಲ್ಲ. ನೀವು ಹುಡುಕಿದ್ರು ಎಲ್ಲಿ ಸಿಕ್ಕೋದಿಲ್ಲ ನಿಮ್ಗೆ. ದೇವರು ಆತನ ಪ್ರೀತಿಯು, ಆತನ ಪ್ರೀತಿಗೆ ಒಂದು ಪ್ರತಿಕ್ರಿಯೆಯನ್ನು ನಾವು ನೀಡ್ಬೇಕು. ಯಾಕೆ ಗೊತ್ತಾ? ಮನುಷ್ಯನಾಗಿ ಹುಟ್ಟಿರುವ ನಮ್ಮ ಮನಸ್ಸಿನಲ್ಲಿ ದೇವರನ್ನು ಕಂಡುಕೊಳ್ಳೇಬೇಕು ಅನ್ನೋ ಒಂದು ಆತ್ರತೆ ಇದೆ. ಅದನ್ನ ನಾವು ಅವಾಗ ಅವಾಗ ತಗ್ಗಿಸ್ಬಿಡ್ತೀವಿ, ಒತ್ತು ಬಿಡ್ತೀವಿ, ತಳ್ಳಿಬಿಡ್ತೀವಿ, ಬೇಡ ಬೇಡ ಅಂತ ಲೋಕದಲ್ಲಿ ಇರ್ತೀವಿ. ಆದ್ರೆ ಅದ್ ಯಾವತ್ತೂ ನಿಮ್ಮನ್ನ ಕಾಡ್ತಾನೆ ಇರುತ್ತೆ. ನಮ್ಮ ಜೀವನಕ್ಕೆ ಒಂದು ಬುಕ್ ಇದೆ ಅನ್ಕೊಳ್ಳಿ, ಅಲ್ಲಿ ಅನೇಕ ಪುಟಗಳಿದೆ, ಪೇಜ್ಗಳಿದೆ. ಎಷ್ಟೋ ಪೇಜ್ಗಳು ನೀವು ಯಾರಿಗೂ ತೋರ್ಸಕ್ಕಾಗಲ್ಲ, ಹೌದಾ ಅಲ್ವಾ? ಹೌದಾ ಅಲ್ವಾ? ಆದ್ರೆ ಅದನ್ನ ನೋಡಿದವ್ರು ಯಾರು?
ಅದನ್ನ ನೋಡಿನೂ ನಿಮ್ ಜೊತೆ ಇದ್ದಾರೆ ಇದ್ದವ್ರು ಯಾರು? ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ನಡೆದಿರೋ ಕೆಲವು ಘಟನೆಗಳು, ನಿಮ್ಮ ನಿರ್ಧಾರಗಳು ಬೇರೆಯವ್ರಿಗೆ ಗೊತ್ತಾದ್ರೆ ಏನ್ ಮಾಡ್ತಾರೆ? ನಿಮ್ ಜೊತೆ ಇರಲ್ಲ ಅವರು. ನೀವು ಆ ಪುಟಗಳನ್ನ ಮುಚ್ಚಿಟ್ಟು, ಬಚ್ಚಿಟ್ಟು, ಮಡಚಿಟ್ಟು, ಮುರಿದಿಟ್ಟು ಏನು ಮಾಡಿದ್ರೆ ಅದು ನೋಡಿದವ್ರೊಬ್ರು ಇದ್ದಾರೆ, ಯೇಸು. ಅದೆಲ್ಲ ನೋಡಿನೂ ನಿಮ್ ಜೊತೆನೇ ಅವರಿದ್ದಾರೆ. ನಿನ್ನ ಬಾಗಿಲು ತಟ್ತಾನೆ ಇದ್ದಾರೆ, ನೀನು ಬೇಕು ಅಂತಾನೇ ಇದ್ದಾರೆ ಅವರು. ನೀನ್ ಹಂಗಿದೀಯಾ, ನೀನ್ ಮುಚ್ಚಿಟ್ಟಿದ್ಯಾ, ಅದನ್ನ ನಾನು ನೋಡಿಲ್ಲ ಅಂತ ದೇವ್ರ ಅಂತ ಇಲ್ಲ, ನಾನು ನೋಡಿದೀನಿ, ನನಗ್ ಗೊತ್ತಿದೆ, ನನಗ್ ನೀನ್ ಬೇಕು ಅಂತ ಇದ್ದಾರೆ ಯೇಸು ಸ್ವಾಮಿ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ಇದಕ್ಕಿಂತ ಬೆಲೆಯುಳ್ಳದ್ದು ನಿಮ್ಮ ಜೀವನದಲ್ಲಿ ಏನಿದೆ? ಯೇಸು ಸ್ವಾಮಿಗಿಂತ ತೂಕ ತೂಗೋದು ಆ ಕಡೆ ನಿಮಗೆ ಏನಿದೆ? ತಕ್ಕಡಿಯಲ್ಲಿ ಒಂದು ಕಡೆ ಯೇಸು ಸ್ವಾಮಿನ ಹಾಕಿದ್ರೆ ಆ ಕಡೆ ಹಾಕಕ್ಕೆ ನಿಮ್ಮ ಹತ್ರ ಏನಿದೆ? ನನ್ನ ಪ್ರಶ್ನೆ. ದೀನನಾಗಿ ಯೇಸು ಸ್ವಾಮಿ ಬಂದು ಯಾವ್ದೋ ಒಂದ್ ಮನೆ ತಗೊಂಡು ಅಲ್ಲಿ ಕಾಲ್ ತೊಳಕ್ ಯಾರು ಇಲ್ದೇ ಇರುವಾಗ ನಾನೇ ತೊಳಿತೀನಿ ಅಂತ ಹೋಗಿ ಪ್ರೀತಿಯ ಪರಮಾವಧಿಯನ್ನು ತೋರಿಸಿ ಮುಂದಕ್ಕೆ ಹೋಗಿ ಶಿಲುಬೆಗೆ ಏರ್ತಾರೆ. ಅಂದ್ರೆ ಸಕ್ಸಸ್ಫುಲಿ ಮರ್ಡರ್ ಎಕ್ಸಿಕ್ಯೂಟೆಡ್. ಯೋಧ ಇಸ್ಕರಿಯೋತನ ಏನ್ ಮಾಡ್ತಾನೆ? ಯೇಸು ಸ್ವಾಮಿ ಮರ್ಡರ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾನೆ. ಮುಂದಕ್ಕೆ ಹೋಗಿ ಆ ಮರ್ಡರ್ ಆಗೋಗತ್ತೆ. ಅದು ಮರ್ಡ್ರಾ? ಅದು ಒಂದು ರೀತಿ ಬೀಜ ಬಿತ್ತಿದ ಹಾಗಲ್ವಾ? ನಾವೆಲ್ಲ ಆ ಸಾವಿನ ಹಿಂದೆ ಬಂದವರಲ್ವಾ? ಏನೇ ಆಗ್ಲಿ ಈ ಪ್ರೀತಿಯನ್ನು ರುಚಿಸಿದ ನಾವು ಹಿಂದಕ್ಕೆ ಹೋಗಕ್ ಆಗಲ್ಲ ರೀ, ಆಗೋದಿಲ್ಲ. ಆಶೀರ್ವಾದಕ್ಕೆ ನೀವು ಬಂದಿದ್ರೆ ನೀವು ಹೋಗ್ತೀರಾ. ನಾನ್ ಹೇಳ್ತಾ ಇದ್ದೀನಿ ಇವಾಗ, ಏನೋ ಒಂದು ಅರಸ್ಕೊಂಡ್ ಬಂದಿದ್ರೆ ನಾವು ಬಿದ್ದೋಗ್ತೀವಿ. ಆತನ ಬಂಡೆ ಮೇಲೆ ನಾವು ನಿಂತವ್ರಾದ್ರೆ ಏನೇ ಬಂದ್ರಿ, ಬಂಧುಗಳೇನಾರ ಅನ್ಲಿ, ನಿಮ್ಮ ಮನಸ್ಸೇ ಏನಾದ್ರೂ ಅನ್ಲಿ ನಿಮ್ಮನ್ನ, ಅದನ್ನ ನಮ್ಮ ಬಾಯಿ ಮುಚ್ಚಿಸಿ ನೀವು ಮುಂದೆ ನಡ್ಕೊಂಡು ಹೋಗ್ತೀರಾ ಯೇಸು ಸ್ವಾಮಿಗೋಸ್ಕರ. ನೀವು ಸ್ವಾಭಾವಿಕವಾಗಿ ಸಾಮಾನ್ಯವಾಗಿ ಯೇಸು ಸ್ವಾಮಿಗೆ ವಿಧೇಯರಾದ್ರೆ ಅಸ್ವಾಭಾವಿಕ, ನಿಮ್ಮ ಕೈಲಾಗದೇ ಇರೋದನ್ನ ಯೇಸು ಸ್ವಾಮಿ ಮಾಡ್ತಾರೆ. ನಿಮ್ಮ ಕೈಲಾಗದನ್ನ ನೀವು ಮಾಡಿ, ನಿಮ್ಮ ಕೈಲಾಗದನ್ನ ನೀವು ಮಾಡಿ, ಕೈಲಾಗದೇ ಇರೋದನ್ನ ಯೇಸು ಸ್ವಾಮಿ ಮಾಡ್ತಾರೆ. ನಾವೆಲ್ಲರೂ ನಮ್ಮ ಮನಸ್ಸನ್ನ ಪರೀಕ್ಷೆ ಮಾಡ್ಕೊಳ್ಳೋಣ. ನೀವೇ ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಹಾಕೊಳ್ಳಿ. ಈ ಕಡೆ ಯೇಸು ಸ್ವಾಮಿ ಇದ್ದಾರೆ, ತೂಕಕ್ಕೆ ಆ ಕಡೆ ಏನಾಗ್ತೀರಾ?